100% ಆಗುತ್ತೆ ಅನ್ನೋ ಹೋಪ್ ಇಟ್ಕೊಂಡೆ ಇದು ಮಾಡಿದ್ವಿ, ಹಾಗೆ ಆಗುತ್ತೆ. ಆ ಒಂದು ಪ್ರಣಾಳಿಕೆಗಳನ್ನು ಇಟ್ಕೊಂಡು ಬಂತೋ ಆ ಪ್ರಣಾಳಿಕೆಗಳೇ ಅವರಿಗೆ ಮುಳುವಾಗ್ತಾ ಇದ್ದಾವೆ, ಮತ್ತು ಅವ್ರ ಗ್ಯಾರಂಟಿಗಳೆಲ್ಲ ಫೇಲ್ಯೂರ್ ಆಗ್ತಾ ಇದ್ದಾವೆ, ಸರ್ಕಾರವನ್ನು ನಡ್ಸೋಕೆ ಆಗ್ತಾಯಿಲ್ಲ ಅಂತ ಒಂದು ಪರಿಸ್ಥಿತಿ. ಅದರ ಬಗ್ಗೆ ಅದೇ ಕಾಂಗ್ರೆಸ್ ಸರ್ಕಾರದ ಒಂದು ವಿರೋಧಿ ನೀತಿಗಳ ಹಗರಣಗಳ ಬಗ್ಗೆ ಹೋಗ್ತಾ ಇರೋದು, ವಿಶೇಷವಾಗಿ ಮುಡಾ ಹಗರಣ, ಅದ್ರ ಬಗ್ಗೆ ಪಾದಯಾತ್ರೆ ಇದೆ ಇವತ್ತು. ಹೌದೌದು, 100ಕ್ಕೆ 100% ಅವ್ರ ವಿರುದ್ಧನೇ ಹೋರಾಟ ಮಾಡ್ತಾ ಇರೋದು.
ಎಲ್ಲೋ ಒಂದ್ ಕಡೆ ಆಗುತ್ತಾ ಸರ್? 7 ದಿವಸದೊಳಗೆ ಏನಾದ್ರು ಆಗುತ್ತಾ?
100% ಆಗುತ್ತೆ ಅನ್ನೋ ಹೋಪ್ ಇಟ್ಕೊಂಡೆ ಇದು ಮಾಡಿದ್ವಿ, ಹಾಗೆ ಆಗುತ್ತೆ.
ಕುಮಾರಣ್ಣ ಹಾಗೂ ವಿಜೇಂದ್ರ ಇಬ್ಬರು ನೇತೃತ್ವದಲ್ಲಿ ನಡೀತಾ ಇದೆ, ಏನ್ ಹೇಳುತ್ತೆ?
ಹೌದು, ಅವ್ರ ನೇತೃತ್ವದಲ್ಲೇ ನಡೀತಾ ಐತೆ.
ಸಕ್ಸಸ್ ಆಗುತ್ತೆ.
ಹೌದು, ಇದು ಬೃಹತ್ ಮಟ್ಟದ ಪಾದಯಾತ್ರೆ ಇದು. ಇದು 100% ಇದು ಸಕ್ಸಸ್ ಆಗೇ ಆಗುತ್ತೆ. ಇಲ್ಲಿ ಸಾವಿರಾರು ಜನ ಇದರಲ್ಲಿ ಸೇರ್ತಾರೆ. ಇನ್ನು ಇವತ್ತು ಸ್ಟಾರ್ಟ್ ಆಗಿದೆಯಲ್ಲ, ನಿಮಗೆ ಗೊತ್ತಾಗುತ್ತೆ, ದೊಡ್ಡ ಮಟ್ಟದಲ್ಲಿ ನಡೀತದೆ ಇದು.
ಕಾಂಗ್ರೆಸ್ ಪಕ್ಷಕ್ಕೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಕಾಂಗ್ರೆಸ್ ಪಕ್ಷ ಏನು ಈ ಒಂದು ಪ್ರಣಾಳಿಕೆಗಳನ್ನು ಇಟ್ಕೊಂಡು ಬಂತೋ ಆ ಪ್ರಣಾಳಿಕೆಗಳೇ ಅವರಿಗೆ ಮುಳುವಾಗ್ತಾ ಇದ್ದಾವೆ, ಮತ್ತು ಅವ್ರ ಗ್ಯಾರಂಟಿಗಳೆಲ್ಲ ಫೇಲ್ಯೂರ್ ಆಗ್ತಾ ಇದ್ದಾವೆ, ಸರ್ಕಾರವನ್ನು ನಡ್ಸೋಕೆ ಆಗ್ತಾಯಿಲ್ಲ ಅಂತ ಒಂದು ಪರಿಸ್ಥಿತಿಗೆ ಬಂದೈತಿದ್ದು ಇವತ್ತು. ಅದಕ್ಕೆ ಇಂಥ ಸರ್ಕಾರದ ವಿರುದ್ಧವೇ ಬೃಹತ್ ಆದಂಥ ಒಂದು ಚಳವಳಿಗಳು ಮಾಡ್ತಾಯಿದ್ದೀವಿ ನಾವು.